ನಮ್ಮ ಜೊತೆ ಬಿಜೆಪಿಯ ಸತ್ಯಶೋಧನಾ ಸಮಿತಿ ಕೋಗಿಲು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮನೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಬಿಜೆಪಿಯ ಸತ್ಯಶೋಧನಾ ಸಮಿತಿಯ ಮುಖಂಡರಾಗಿದ್ದರು ಯಲಹಂಕ ವಿಶ್ವನಾಥ್ ಅವರು ಇರುವಂಥದ್ದು, ಎಸ್.ಆರ್. ವಿಶ್ವನಾಥ್ ಅವರು ಇರುವಂಥದ್ದು ಸಂಬಂಧಪಟ್ಟ ಮಾತಾಡ್ತಾರೆ, ಬಿಜೆಪಿ ಮುಖಂಡರು ಕೂಡ ಆಗಿರುವಂಥದ್ದು. ಸರ್, ಕೋಗಿಲು ವಿಚಾರ ಸಂಬಂಧಪಟ್ಟಂತೆ ತಾವೆಲ್ಲ ಪರಿಶೀಲನೆ ಮಾಡಿದ್ರಿ, ಸೊ ಏನಾಯಿತು ರಿಪೋರ್ಟಲ್ಲಿ?
ಈಗ ಸತ್ಯಶೋಧನಾ ಸಮಿತಿಯಿಂದ ಸ್ಥಳ ಪರಿಶೀಲನೆ ಮಾಡಿದ್ವಿ, ಸಾಕಷ್ಟು ದಾಖಲೆಗಳನ್ನು ಕೂಡ ಮಾಡಿದ್ವಿ. ನಮ್ಮ ಹೋರಾಟದ ಪರಿಣಾಮವಾಗಿ 4 ಜನ ಯಾರು ಅಲ್ಲಿ ಅವರಿಗೆ ಗುಡಿಸಲನ್ನು ಹಾಕ್ಸೋದಕ್ಕೆ ಕುಮ್ಮಕ್ಕು ಕೊಟ್ಟಿದ್ದರು, ಹಣ ಸಂಗ್ರಹವನ್ನು ಮಾಡಿದರು. ಅವ್ರ ಮೇಲೆ ಪೊಲೀಸರು FIR ರೆಕಾರ್ಡನ್ನು ಕೂಡ ಮಾಡಿದ್ದಾರೆ, ಇಬ್ಬರನ್ನ ಅರೆಸ್ಟ್ ಕೂಡ ಮಾಡಿರ್ತಕ್ಕಂಥದ್ದು. ಎರಡನೇದು, ಇವರು 260 ಜನ 300 ಜನ ಅಲ್ಲಿ ನಿರಾಶ್ರಿತರೆ, ಮಾನವೀಯತೆ ದೃಷ್ಟಿಯಿಂದ ನಾವು ಮನೆಗಳನ್ನು ಬೈಲನಹಳ್ಳಿಯಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು. ಈಗ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ಮೇಲೆ 30 ಇಳಿದೈತೆ ಅದು. ಅಂದರೆ ಯಾರು ಅಕ್ರಮ ಬಾಂಗ್ಲಿಗರು ಮತ್ತು ಮಯನ್ಮಾರಿಂದ ಬಂದಿದ್ದರು, ಅವ್ರಿಗೆ ಕೊಡಬೇಕು ಅಂತ ಏನಿತ್ತು, ನಮ್ಮ ಹೋರಾಟದ ಪರಿಣಾಮವಾಗಿ ಅವ್ರಿಗೆ ಯಾರಿಗೂ ಕೂಡ ಇವತ್ತು ನಿವೇಶನ ಕೊಡುವಂಥ ಸಾಧ್ಯತೆ ಆಗ್ತಾಯಿಲ್ಲ. ಮತ್ತು ಇಡೀ ಬೆಂಗಳೂರಿನಲ್ಲಿ ಒಂದು ಈ ಜಾಗದಲ್ಲಿ ಏನು ಹೋರಾಟ ಮಾಡಿದ್ವಿ, ಇವತ್ತು ಬೇರೆ ಬೇರೆ ಕಡೆ ಯಾರು ಅಕ್ರಮವಾಗಿ ಈ ಥರ ಗುಡಿಸಲನ್ನು ಹಾಕ್ಕೊಂಡಾರೆ, ಸರ್ಕಾರ ಕೂಡ ಅದನ್ನು ತೆರವು ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇವತ್ತು 800 ಬಂಡೆ ಹತ್ರ ತೆರವು ಮಾಡುವಂಥ ಕೆಲಸ ಮಾಡಿದ್ದಾರೆ. ಯಾರೇ ಇರಲಿ, ಅಕ್ರಮ ವಲಸಿಗರಾಗಿರಲಿ, ಅಕ್ರಮವಾಗಿ ಸರ್ಕಾರಿ ಜಾಗದಲ್ಲಿ ನಿಯಮವನ್ನು ಮೀರಿ ಮನೆಗಳನ್ನು ಕಟ್ಕೊಳೋದು, ಗುಡಿಸಲು ಹಾಕ್ಕೊಳೋದು ಮಾಡಿದ್ರೆ ಅದನ್ನು ತೆರವು ಮಾಡಬೇಕು. ಇವತ್ತು ನಮ್ಮ ಹೋರಾಟದ ಫಲವಾಗಿ ಅವೆಲ್ಲ ಕೂಡ ಇವತ್ತು ನಡೀತಾ ಇರ್ತಕ್ಕಂಥದ್ದು.
ಇದು ಮೀರಿ ಕೂಡ ಈಗ ಮನೆಯನ್ನು ಕೊಟ್ಟರೆ ಕೋಗಿಲು ಲೇಔಟ್ನಲ್ಲಿ ಬಿಜೆಪಿಯಿಂದ ಏನು ಹೋರಾಟ?
ಈಗ ಅವರಿಗೆ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಮನೆ ಕೊಡಬೇಕಾದ್ರೆ 5 ವರ್ಷ ಬೆಂಗಳೂರಲ್ಲಿ ವಾಸ ಮಾಡಬೇಕು ಅನ್ನೋದೊಂದು ಐತೆ.
ನೀವು ಕಾದು ನೋಡ್ತಾ ಇದ್ದೀರಾ ಮನೆ ಕೊಡೋ
ಇವರು ನಿಯಮಕ್ಕೆ ಮೀರಿ ಕೊಟ್ಟಿದ್ದಾರಾ, ನಿಯಮಾನುಸಾರ ಕೊಟ್ಟಿದ್ದಾರೋ ಅಂತಕ್ಕಂಥದ್ದು ಅಲಾಟ್ಮೆಂಟ್ ಆದಮೇಲೆ ಗೊತ್ತಾಗ್ತದೆ. ಅದು ತಗೊಂಡು ಅವ್ರೇನೋ ನಿಯಮವನ್ನು ಮೀರಿ ಏನಾನ ಕೊಟ್ಟಿತ್ತು ಅಂತಂದರೆ ಅದಕ್ಕೆ ಮುಂದೆ ನಾವು ಲೀಗಲ್ ಹೋಗುವಂಥದ್ದು ಮತ್ತು ಹೋರಾಟವನ್ನು ಮುಂದುವರಿಸ್ತಕ್ಕಂಥದ್ದು ಖಂಡಿತವಾಗಿ ನಾವು ಹಿಂದೇನು ಹೇಳಿದ್ವಿ, ಈಗೂ ಅದನ್ನು ಹೇಳ್ತೀವಿ. ನಾವು ಎಲ್ಲ ಸಿದ್ಧತೆ ಇಟ್ಕೊಂಡಿದೆ.
ಅಂದರೆ ಕಾನೂನು ಹೋರಾಟ ಮಾಡೋದಕ್ಕೆಲ್ಲ ಸಿದ್ಧತೆ ನಡೆಸಿದ್ದೀರಾ
ಇವರೊಂದು ಕೊಟ್ಟರೆ ಸಾಕು ಅಂತ ಕಾಯ್ತೀವಿ. ಯಾಕಂದರೆ ಇವು ಕೋರ್ಟ್ಗೆ ಹೋಗ್ಬೇಕಾದ್ರೆ ಮನೆಯೇ ಕೊಡೋದಕ್ಕೆ ಮೊದಲೇ ನಾವು ಕೋರ್ಟ್ಗೆ ಹೋಗೋಕ್ಕಾಗೋದಿಲ್ಲ. ಒಂದು ಸರಿ ಕೊಟ್ಟಿದ್ದರಲ್ಲಿ ಏನಾದರೂ ಅಕ್ರಮ ಕಂಡು ಬಂದರೆ ಡೆಫಿನೆಟ್ಲಿ ನಾವು ಕೋರ್ಟ್ಗೆ ಹೋಗಿ ಫೈಟ್ ಮಾಡ್ತೀವಿ.
ಸರ್. ಈಗ ಅಕ್ರಮ ಬಾಂಗ್ಲಾರು ಅಥವಾ ಇಲ್ಲಿ ಇಲ್ದಿದ್ದವ್ರು ಕೊಟ್ಟರೆ ಅಕ್ರಮ ಆಗುತ್ತೆ. ಒಂದು ವೇಳೆ ಇಲ್ಲಿದ್ದೇ ವಾಸ ಮಾಡೋರು ಕೊಟ್ಟರೆ ಅದು ಕೂಡ ಒಂದು ರೀತಿಯಲ್ಲಿ ಬೇರೆ ರೀತಿಯ ಕಾರಣಕ್ಕೆ ಬೇರೆ ಕಡೆ ಕೊಡೋದಿಲ್ಲ, ಏನು ಒತ್ತುವರಿ ಮಾಡಿದೆ ಇವ್ರು ಮಾತ್ರ ಕೊಡ್ತಾರೆ. ಆ ವಿಚಾರದಲ್ಲಿ ಕೂಡ ನಿಮಗೆ
ಅದನ್ನು ಈಗಾಗಲೇ ಅನೇಕ ಜನ 6 ವರ್ಷದಿಂದ ಮನೆಗಳಿಗೆ ನಾವು ಅಪ್ಲೈ ಮಾಡಿ ನಮ್ಮ ಮನೆ ಕೊಡಲಿಲ್ಲ, ಅರಾತುರಿಯಲ್ಲಿ ಅವರು ಕೊಡ್ತಾ ಇದ್ದಾರೆ ಅನ್ನತಕ್ಕಂಥದ್ದು ಇದೆ. ಅದು ಕೂಡ ಅಷ್ಟೇ, ಅದು ನಿಯಮಾನುಸಾರನೇ ಕೊಡಬೇಕಾಗ್ತದೆ. ಆದರೆ ಇವತ್ತು ಮಾನವೀಯ ದೃಷ್ಟಿ ಅಂತ ಹೇಳಿದಾಗ ಅವರು 10.5 ಲಕ್ಷ ರೂಪಾಯಿ ದುಡ್ಡು ಕಟ್ಟಬೇಕಾಗ್ತದೆ. ಆದರೆ ನೀವು ಒಂಟಿ ಮನೆ ದುಡ್ಡು, ಅಲ್ಪಸಂಖ್ಯಾತರ ದುಡ್ಡಲ್ಲಿ ಕೊಟ್ಟು ಬರೀ 2.5 ಲಕ್ಷ ಕೊಡ್ತೀವಿ ಅಂತಂದರೆ ಅದಾಗೋದಿಲ್ಲ.
ಅದ್ರ ವಿರುದ್ಧ ಕಾನೂನು ಹೋರಾಟ ಮಾಡ್ತೀರಾ?
100% ಸರ್.
ಓಕೆ,
ನಾವು ಓಡಾಡೋದಲ್ಲ, ಯಾರು ಬೇರೆ ಫಲಾನುಭವಿಗಳಲ್ಲ, ಅವರೇ ಕೋರ್ಟ್ಗೆ ಹೋಗ್ತಾರೆ.
ಹಾಂ,
ಅವ್ರಿಗೊಂದು ನ್ಯಾಯ, ನಮಗೊಂದು ನ್ಯಾಯ ಏನು?
ಓಕೆ
ನಾವು 6 ವರ್ಷದಿಂದ ಬಡ್ಡಿ ತೊಗೊಂಡು ದುಡ್ಡು ಕೊಟ್ಟಿದ್ದೀವಿ 1 ಲಕ್ಷ ರೂಪಾಯಿ, ಇವ್ರಿಗೇನು ಇಲ್ಲ. ಅಕ್ರಮವಾಗಿರ್ತಕ್ಕಂಥವ್ರಿಗೆ ನೀವು ಕುಮ್ಮಕ್ಕು ಕೊಡ್ತೀರಿ ಅಂದರೆ ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ಸಹಾಯ ಮಾಡ್ತೀರಿ, ಯಾರು ನ್ಯಾಯ ತಗೋಗ್ತೀರೋ ಅವ್ರಿಗೆ ಅನ್ಯಾಯ ಆಗ್ತದಲ್ಲ.
ಓಕೆ. ಅಂದರೆ ಈಗ ಸರ್ಕಾರದಿಂದ ಮನೆ ಕೊಡುವಂಥ ವಿಚಾರವನ್ನು ತಾವು ಎದುರು ನೋಡ್ತಾ ಇದ್ದೀರಾ?
ಅದನ್ನೇ ವೆಯ್ಟ್ ಮಾಡ್ತಾಯಿದ್ದೀವಿ ನಾವು, ಕಾಯ್ತಾಯಿದ್ದೀವಿ.
ಓಕೆ ಸರ್. ಮತ್ತೊಂದು ಸಾರಿ ಬಳ್ಳಾರಿ ವಿಚಾರ ಸಾಕಷ್ಟು ಚರ್ಚೆ ಆಯಿತು. ಬಿಜೆಪಿಗೆ ಇದು ಒಂದು ರೀತಿಯಲ್ಲಿ ರಾಜಕೀಯವಾಗಿ ಈ ವಿಚಾರ ಸಾಕಷ್ಟು ಕೂಡ ಪ್ರಶ್ನೆ ಎದುರಾಗಿತ್ತು. ಇದನ್ನು ಬಿಜೆಪಿ ಸರಿ ಬಳಸ್ಕೊಳ್ತು ಅಂತ ಅನ್ಸುತ್ತೆ. ಅಂದರೆ ಇದು ಕಾನೂನು ಸುವ್ಯವಸ್ಥೆ ಎಲ್ಲ ವಿಚಾರ ಆಗಿರುವಂಥದ್ದು.
ಈಗ ಇದನ್ನು ನಾವು BJPಯವರು ದುರುಪಯೋಗ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಯಾಕಂದರೆ ಫ್ಲೆಕ್ಸನ್ನು ಒಬ್ಬ ಶಾಸಕರ ಮನೆ ಮುಂದೆ ಕಟ್ಟೋದಂಥ ವಿಚಾರದಲ್ಲಿ ಯಾರೇ ಆಗಿರಲಿ, ನನ್ನ ಮನೆ ಮುಂದೆ ಬಂದು ಯಾರೋ ಫ್ಲೆಕ್ಸ್ ಕಟ್ಟಿದ್ರೆ ನಾವು ಬಿಡ್ತೀವಿ, ಅದಕ್ಕೊಂದು ನಿಯಮ ಇರ್ತದೆ ಅದರಲ್ಲಿ. ಅದನ್ನು ಪ್ರಶ್ನೆ ಮಾಡಿದ್ದಕ್ಕೋಸ್ಕರನೇ ಇಡೀ ಮನೆಯೇ ಸುಟ್ಟಾಕ್ತೀವಿ ನಾವು, ಬಳ್ಳಾರಿನ ಸುಟ್ಟಾಕ್ತೀವಿ ಅಂತೇಳಿ ಇನ್ನೂ ಫಸ್ಟ್ ಟೈಮ್ MLA ಯುವಕ ಆಗಿರ್ತಕ್ಕಂಥವ್ರು ಅವ್ರು ಅಷ್ಟು ಮಾಡವ್ರೆ ಅಂತಂದರೆ ಅವರು ಎಷ್ಟರ ಮಟ್ಟಿಗೆ ಬಳ್ಳಾರಿಯನ್ನು ಅಭಿವೃದ್ಧಿ ಮಾಡ್ತಾರೆ ಮತ್ತು ಅಲ್ಲಿ ನ್ಯಾಯಾಂಗ ಇದು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಾರೆ. ಅಕಸ್ಮಾತ್ ಅವತ್ತೇನಾದರೂ ಜನಾರ್ದನ್ ರೆಡ್ಡಿ ಅವರು ಅಪ್ಪಿತಪ್ಪಿ ಹೊರಗಡೆ ಬಂದಿದ್ದರೆ, ಅಚಾನಕ್ ಆಗಿದ್ದರೆ ಖಂಡಿತವಾಗಿ ಕೂಡ ಅವರನ್ನು ಕೊಲೆ ಅಂತೂ ಮಾಡ್ತಾನೆ ಇದ್ರು ಅದರಲ್ಲಿ. ಯಾಕಂದರೆ ಅಲ್ಲಿ ಜನಗಳ ಆಕ್ರೋಶ ನೋಡಿದ್ವಲ್ಲ, ಅವರ ಪರಿಸ್ಥಿತಿ ಯಾವ ಥರ ಎಲ್ಲಿತ್ತು.
ಜನಾರ್ದನ್ ರೆಡ್ಡಿನ ಕೊಲೆ ಮಾಡ್ತಾ ಇದ್ರು,
ಜನಾರ್ದನ್ ರೆಡ್ಡಿನೇ ಮಾಡೋರು, ಯಾಕಂದರೆ ಅವ್ರ ಮನೆ ಮುಂದೆ ಗಲಾಟೆ ಆಗಿರ್ತಕ್ಕಂಥದ್ದು, ಇವರೋಗಿ ಇನ್ನೊಬ್ಬರ ಮನೆ ಮುಂದೆ ಅಲ್ಲ.
ಅವ್ರನ್ನ ಕೊಲೆ ಮಾಡ್ತಾರೆ.
ಸ್ವಲ್ಪ ಅವ್ರು ಹೇಳಿದ್ರಲ್ಲ, ಪೆಟ್ರೋಲ್ ಬ್ಯಾಂಬ್ಗಳನ್ನು ತಂದವ್ರೆ. ನೀವೇನಾದರೂ ಸ್ವಲ್ಪ ಪೊಲೀಸು ಸರಿಯಾದ ವ್ಯವಸ್ಥೆ ಇಲ್ಲ ಅಂದಿದ್ರೆ ಆ ಟೈಮಲ್ಲಿ ಮನೆಗೆ ನುಗ್ಗಿರೋರು, ಮನೆಯೂ ಸುಟ್ಟಾಕಿರೋರು ಅವರೆಲ್ಲ ಕೂಡ. ಸೊ ಇವತ್ತು ಭಾರತೀಯ ಜನತಾ ಪಾರ್ಟಿ ಅದು ಯಾರೇ ಆಗಿರಲಿ, ನಾವು DJ ಹಳ್ಳಿಯಲ್ಲಿ ಶ್ರೀನಿವಾಸ್ ಮನೆ ಸುಟ್ಟಾಗ ಕೂಡ ನಾವು ಗಲಾಟೆ ಮಾಡಿದ್ದೀವಿ ಒಬ್ಬ ಶಾಸಕ ಅಂತೇಳಿ, ಇದನ್ನು ಕೂಡ ನಾವು ಹೋರಾಟವನ್ನು ಮಾಡಿದ್ದೀವಿ. ಇವತ್ತೇನಾಗಿದೆ ಅಂದರೆ ಬಳ್ಳಾರಿಯಲ್ಲಿರ್ತಕ್ಕಂಥ ಎಲ್ಲ BJPಯ ನಾಯಕರುಗಳು ವೈಮನಸ್ಸನ್ನು ಮರೆತು ಒಂದಾಗಿದ್ದಾರೆ. ಮತ್ತು ಈಗ ಬಳ್ಳಾರಿ ವಿಚಾರದಲ್ಲಿ ನಮ್ಮ ರಾಜ್ಯ ನಾಯಕರು ತೀರ್ಮಾನವನ್ನು ತಗೊಂತಾರೆ. ಅಲ್ಲಿ ದೊಡ್ಡ ಸಮಾವೇಶ ಮಾಡೋದು, ಬೆಂಗಳೂರಿಂದ ಬಳ್ಳಾರಿಗೆ ಸಮಾವೇಶ ಮಾಡೋ, ಪಾದಯಾತ್ರೆ ಮಾಡುವಂಥದ್ದು, ಇಲ್ಲ ಅಲ್ಲೇ ದೊಡ್ಡ ಹೋರಾಟವನ್ನು ಮಾಡೋದು ನಮ್ಮ ರಾಜ್ಯಾಧ್ಯಕ್ಷರು ಮುಖಂಡರು ತೀರ್ಮಾನ ಮಾಡ್ತಾರೆ.
ನೀವು ಪಾದಯಾತ್ರೆ ಮಾಡ್ಬೇಕಂತ ಸಲಹೆ ಕೊಟ್ಟಿರ್ತಾರೆ ಸರ್.
ಬಟ್ ಬಳ್ಳಾರಿ ವಿಚಾರವನ್ನು ನಾವು ಅಂತಿಮ ಘಟ್ಟಕ್ಕೆ ತಗೊಂಡೋಗುವಂಥ ಕೆಲಸ ಮಾಡ್ತೀವಿ.
ಇದು ಯಲಹಂಕ ಶಾಸಕ ಎಸ್.ಆರ್. ವಿಶ್ವನಾಥ್ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಕೋಗಿಲು ಪ್ರಕರಣ ಸಂಬಂಧಪಟ್ಟಂತೆ ಏನಿದೆ ಅದನ್ನು ನಾವು ಕಾನೂನು ಹೋರಾಟ ಮಾಡೋಕ್ಕೆ ಮುಂದಾಗ್ತೀವಿ, ತೀರ್ಮಾನ ಮಾಡಿದ್ದೇವೆ. ಅದು ಕೋಗಿಲು ವಿಚಾರದಲ್ಲಿ ಸಂಬಂಧಪಟ್ಟಂತೆ ಸರ್ಕಾರ ಮನೆಗಳನ್ನು ಕೊಡುವುದನ್ನು ಕಾಯ್ತಿದ್ದೇವೆ, ಕೊಟ್ಟ ನಂತರ ಬಿಜೆಪಿ ಹೋರಾಟ ಮಾಡೋದಕ್ಕೆ ತೀರ್ಮಾನ ಮಾಡಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.